ಮೊನ್ನೆಯ ಪಹಲ್ಗಾಮ್ ದಾಳಿಯ ವಿಷಯವಾಗಿ ಖಂಡನೆ ವ್ಯಕ್ತಪಡಲು ನಾವು ಸನಾತನದ ಧರ್ಮ ಜಾಗೃತಿಯ ಸಮಿತಿಯಿಂದ ಮೊದಲಿಗಾಗಿ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ,
ಸೋಮೇಶ್ವರದ ಶ್ರೀ ಸೋಮನಾಥ ದೇವಸ್ಥಾನಕ್ಕೆ ಸೇರ್ನ 3 ಎಕರೆ 56 ಸೆನ್ಸ್ ಜಾಗೆ ರೈಲ್ವೆ ಇಲಾಖೆ ಪುದರುಡುಂಡು. ಅವೆನು ಕುಡೋರ ದೇವಸ್ಥಾನದ ಮಲ್ಪನೆಟ್ ವ್ಯವಸ್ಥಾಪನಾ ಸಮಿತಿ ಒಟ್ಟಿಗೆ ಸನಾತನ ಧರ್ಮ ಜಾಗರಣ ಸಮಿತಿ ಏಪಲ ಉಪ್ಪುಂಡು. ಇದಕ್ಕೆ ತುಂಬು ವ್ಯವಸ್ಥಾಪನಾ ಸಮಿತಿದಕ್ಲು ಪಂಡಿಲಕ ಸನಾತನ ಧರ್ಮ ಜಾಗರಣ ಸಮಿತಿ ಪುದರ್ಗ್ ಜಾಗೆ ಮಲ್ತುಕೊರ್ಲೆಂದು ಪಂತೀಚ. ಬದಲಾದ ದೇವಸ್ಥಾನದ ಅಭಿವೃದ್ಧಿ ನಡಪಾವನ ಉದ್ದೇಶದೊಟ್ಟಿಗೆ ದೇವಸ್ಥಾನದ ಪುದರ್ಗ್ ಜಾಗೆನ ಮಲ್ತುಕೊರ್ಪಿಲಕ ಜಿಲ್ಲಾಧಿಕಾರಿ ಬೊಕ್ಕ ಸಂಸದರಿಗೆ ಮನವಿ ಒಪ್ಪ್ಯಾದಿತ್ತ. ಐಕ್ ಪ್ರತಿಯಾದ ಜಿಲ್ಲಾಧಿಕಾರಿಗಳು ಸ್ಪಂದಿಸಾದೇರ್ ಪಣದು ಸನಾತನ ಧರ್ಮ ಜಾಗರಣ ಸಮಿತಿ ಅಧ್ಯಕ್ಷರು ಕೃಷ್ಣ ಶೆಟ್ಟಿ ತಾಮಾರ್ ತೆರಿಪಾದೇರು. ತೊಕೊಡು ಸುದ್ದಿಗೋಷ್ಠಿ ಪಾತೇರ್ನ ಕೃಷ್ಣ ಶೆಟ್ಟಿ ತಾಮಾರ್ ಪಹಲ್ಗಾಮ್ ಘಟನೆಯನ್ನು ಖಂಡಿಸಾವೊಂದು ಉಗ್ರರನ ವಿರುದ್ಧ ಹೋರಾಟ ಮಲ್ದೊಂದುಪ್ಪುನ ಭಾರತೀಯ ಸೈನ್ಯಗ್ ವಿಶೇಷ ಗೌರವನ ಸಂದಾವೊಂದು ಪಾಕಿಸ್ತಾನನು ಭೂಮಂಡಲರ್ದು ಇಜ್ಜಂದಿಲಕ ಮಲ್ಪಡು, ಸೈನಿಕರನ ಒಟ್ಟಿಗೆ ದೇಶದ 140 ಕೋಟಿ ಜನ ಪ್ರಾರ್ಥನೆ ಮಲ್ಪಡು ಪಂಡ ತೆರಿಪಾದು ಕಠಿಣ ಕ್ರಮ ಕೈಕೊಂಡ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಂದಾಯರು.
ಜಾಗೃತಿ ಸಮಿತಿಯಿಂದ ಮೊನ್ನೆ ಏಪ್ರಿಲ್ 22 ತಾರೀಕಿಗೆ ಕಾಶ್ಮೀರ ಪಹಲ್ಗಾಮ್ ಅಲ್ಲಿ ಆಯಾ ಅಮಾಯಕ 26 ಹಿಂದೂ ಜನರನ್ನು ಉಗ್ರಗಾಮಿಗಳು ಹತ್ಯೆ ಮಾಡಿದ್ದನ್ನು ನಾವು ಖಂಡಿಸ್ತಾ ಇದ್ದೇವೆ. ಅದರ ವಿರುದ್ಧವಾಗಿ ಮೊನ್ನೆ ಆ ಯಾರು ಹತ್ಯೆ ಮಾಡಿದಾರೋ ಉಗ್ರಗಾಮಿಗಳು, ಅವರನ್ನು ನಮ್ಮ ಭಾರತ ಸೇನೆಯವರು, ಮಿಲಿಟ್ರಿ ಎಲ್ಲ ಇಲಾಖಾ ಸೇನೆಯವರು ಅದನ್ನು ಅವರ ನುಗ್ಗಿ ನುಗ್ಗಿ ಅವರ ವಾಸ್ತವ್ಯ ಇದ್ದ ಸ್ಥಳವನ್ನು ಅಟ್ಯಾಕ್ ಮಾಡಿ ನೂರಾರು ಜನರು ಉಗ್ರಗಾಮಿಗಳು ಸತ್ತು ಹೋಗಿದ್ದಾರೆ ಅಂತೇಳಿ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೇವೆ. ಅವರಿಗೆ ಇನ್ನು ಮುಂದಕ್ಕೂ ಅವರನ್ನು ಯಾರ್ಯಾರೆಲ್ಲ ಉಗ್ರಗಾಮಿಗಳು ಇದ್ದಾರೆ ಅವರ ಎಲ್ಲ ಸ್ಥಾನವನ್ನು ಹುಡುಕಿ ನಿರ್ನಾಮ ಮಾಡಬೇಕು. ಹಾಗೂ ಅವರಿಗೆ ಉಗ್ರಗಾಮಿಗಳಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದರು ಪಾಕಿಸ್ತಾನದವರು, ಪಾಕಿಸ್ತಾನವನ್ನು ಈ ಭೂಮಂಡಲದಿಂದಲೇ ಇಲ್ಲ ಅಂತ ಹೇಳಿ ನಮ್ಮ ಯೋಧರು ಎಲ್ಲರೂ ಅದನ್ನು ಮಾಡಬೇಕು. ಅವರಿಗೆ ನಮ್ಮ ಸನಾತನ ಧರ್ಮದಿಂದ 140 ಕೋಟಿ ಜನರು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಅವರು ಇನ್ನಷ್ಟು ಹುಮ್ಮಕ್ಕು ಕೊಡಲಿಕ್ಕೆ ದೇವರಲ್ಲಿ ನಾವು ಸನಾತನ ಧರ್ಮದ ಮುಖಾಂತರ ಎಲ್ಲರ ಮುಖಾಂತರ ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ಹಾಗೂ ಕೇಂದ್ರ ಸರ್ಕಾರದ ನಮ್ಮ ಅವರಿಗೂ ನಾವು ಅಭಿನಂದಿಸ್ತೇವೆ. ನರೇಂದ್ರ ಮೋದಿಯವರು 22ನೇ ತಾರೀಕಿಗೆ ಒಂದು ಶಪಥ ಮಾಡಿದ್ದಾರೆ. ಆ ಶಪಥದ ಮೂಲಕ ಅವರು ಏನು ಹೇಳಿದ್ದಾರೋ ಅದನ್ನು ಈಗ ನಾವು ಇಲ್ಲಿ ಎಲ್ಲೆಲ್ಲಿ ಉಗ್ರಗಾಮಿಗಳಿದ್ದಾರೆ ಅದನ್ನು ಹುಡುಕಿ ಹುಡುಕಿ ಅವರನ್ನು ಕೊಲ್ಲುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅವರಿಗೂ ಮೊತ್ತ ಮೊದಲಾಗಿ ಅಭಿನಂದನೆ ಹಾಗೂ ಕೇಂದ್ರ ಸರ್ಕಾರದ ಎಲ್ಲ ಮಂತ್ರಿಗಳಿಗೂ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಸೋಮನಾಥೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿದಕ್ಲೆಗ್ ದೇವಸ್ಥಾನದ ಜಾಗೆದ ಬಗೆಟ್ ಮಾಹಿತಿದ ಕೊರತೆ ಉಂಡು. ಸನಾತನ ಧರ್ಮ ಜಾಗರಣ ಸಮಿತಿ ದಾಖಲೆದ ಒಟ್ಟಿಗೆ ರೈಲ್ವೆ ಇಲಾಖೆದ ಪುದರಡುಪ್ಪುನ 3 ಎಕರೆ 56 ಸೆನ್ಸ್ ಪರಂಬೋಕು ಜಾಗೆನ ವಾಪಸ್ ಮಾಗಣದ ಒಡೆಯೆ ಸೋಮೇಶ್ವರದ ಶ್ರೀ ಸೋಮನಾಥ ಕ್ಷೇತ್ರದ ಪುದರ್ಗ್ ಮಲ್ತು ಕೊರಡೊಂದು ಒತ್ತಾಯ ಸಾಧನ. ವರ್ಮ ಮಾಗಣೆ ಬೊಕ್ಕ ರಡ್ಡು ಸೀಮೆಗು ಉಳಪಡ್ನ ಸೋಮೇಶ್ವರದ ದೇವಸ್ಥಾನದ ಪುದರಡು ದುಂಬಗು ಪ್ರಸಾದ್ ಯೋಜನೆದಡಿಟ್ಟು ಪ್ರವಾಸೋದ್ಯಮ ಬೊಕ್ಕ ಗೋಶಾಲೆ ಅಂಚನೆ ಬಾಕಿದ ಕ್ಷೇತ್ರದ ಅಭಿವೃದ್ಧಿ ಬೇಲೆಲೆನ್ ಮಲ್ಪುನ ಉದ್ದೇಶ ಉಂಡು. ಜಾಗೆದ ಕೊರತೆ ಉಪ್ಪುನಿರ್ದಾತ್ರ ದೇವಸ್ಥಾನದ ಎದುರುಗಡೆತ ಸೋಮೇಶ್ವರ ಗ್ರಾಮಗುಲ ಪಡೆಯಿನ ಸರ್ವೆ ನಂಬ್ರ 74/12 8 1 ಎಕರೆ 35 ಸೆನ್ಸ್ ಬೊಕ್ಕ ಸರ್ವೆ ನಂಬ್ರ 206 5 ಸೀಟ್ 2 ಎಕರೆ 31 ಸೆನ್ಸ್ ಒಟ್ಟು 3 ಎಕರೆ 56 ಸೆನ್ಸ್ ಸರ್ಕಾರಿ ಜಾಗ ರೈಲ್ವೆ ಇಲಾಖೆಡುಂಡು. ಈ ರಡ್ಡು ಸರಕಾರಿ ಜಾಗೆ ಸಾಧಾರಣ 75 ವರ್ಷದ ದುಂಬು ರೈಲ್ವೆ ಇಲಾಖೆಗೆ ಜಲ್ಲಿಕಲ್ಲು ದೆಪ್ಪೆರೆ ಭೂಮಾಪನ ಇಲಾಖೆರ್ದು ಪರವಾನಗಿ ಆದಿತ್ತಂಡು. ಸದ್ಯಗು ಪರವಾನಗಿ ರದ್ದಾದ 35 ವರ್ಷಲು ದಿಂಜ ಆಂಡು. ಇತ್ತೆ ಜಾಗೆನು ರೈಲ್ವೆ ಇಲಾಖೆದ ಪುದರ್ದು ಪಹಣಿ ಪತ್ರನು ರದ್ದು ಮಲ್ತದು ದೇವಸ್ಥಾನದ ಪುದರ್ಗ್ ಮಲ್ತು ಕೊರಡೊಂದು ವಿನಂತಿ ಮಲ್ತದಿತ್ತಂಡು. ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿದಕ್ಲು ರೈಲ್ವೆ ಇಲಾಖೆಲೆಡ ಪಹಣಿ ತಿದ್ದುಪಡಿದ ಬಗೆಟ್ ಕಾರ್ಯನಿರ್ವಹಿಸಾವೊಂದಿತ್ತಂಡ ಎಡ್ಡೆ ಅಕ್ಲನೊಟ್ಟಿಗೆ ಸಮಿತಿ ಏಪಲ ಉಪ್ಪುಂಡು ಪಂಡ ತೆರಿಪಾಯರು.
ಆಳ ಮಾಡಿ ಕೊಟ್ಟಿದ್ದೀವಿ. ಅದರಲ್ಲಿ ಈಗ ಸೋಮೇಶ್ವರ ಪಂಚಾಯತ್ನವರು ಒಂದು ಬಾವಿ, ತೆರೆದ ಬಾವಿ ಮಾಡಿದ್ದಾರೆ. ಅದರ ಬಗ್ಗೆ ನಮ್ಮ ಸನಾತನ ಧರ್ಮ ಜಾಗೃತಿ ನಾವು ಯಾಕೆ ಮಾಡ್ತಾ ಇದೆ, ಎಲ್ಲಿ ತೊಂದರೆ ಆಗ್ತಾ ಇದೆ, ಆಮೇಲೆ ಅದನ್ನು ಏನು ಕೇಳಿ ನಾವೊಂದು ನಮ್ಮ ಪತ್ರದ ಮೂಲಕ ನಾವು ಅದನ್ನು ಮುಂದಕ್ಕೆ ನಾವು ಕ್ವಶನ್ ಮಾಡ್ತಾ ಇದ್ದೇವೆ. ನಮ್ಮದು ಮುಂದಕ್ಕೂ ನಮ್ಮ ಕೆಲವು ಪಂಚಾಯತ್ನಲ್ಲಿ ದುರುಪಯೋಗ ಆಗುವಂಥದ್ದನ್ನು ನಾವು ಪತ್ರದ ಮೂಲಕ ನಾವು ಅದನ್ನು ಕ್ವಶನ್ ಮಾಡ್ತೇವೆ, ಮನವಿ ಕೊಡ್ತೇವೆ, ಸಂಬಂಧಪಟ್ಟವರಿಗೆ ಮನವಿ ಕೊಡ್ತೇವೆ ಅಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ನಮಗೆ ಲೋಕಸಭಾ ಸದಸ್ಯರಿಂದ ಹಿಂಬರ ಏನು ಬರಲಿಲ್ಲ. ಜಿಲ್ಲಾಧಿಕಾರಿ ಅವರಿಗೆ ಕೊಟ್ಟದ್ದಕ್ಕೆ ಅವರು ಅದನ್ನು ಪರಿಶೀಲನೆ ಮಾಡಿ ದೇವಸ್ಥಾನಕ್ಕೆ ಅದನ್ನು ಜಾಗವನ್ನು ಪಹಣಿ ಪತ್ರ ಮಾಡಿ ಹೆಸರಲ್ಲಿ ಮಾಡಿಕೊಡ್ತೇವೆ ಅಂತ ಹೇಳಿರುತ್ತಾರೆ. ನಮಗೆ ಅವರು ಕೆಲಸ ಮಾಡಿದ್ದು ನಮಗೆ ಅವರು ಮೊನ್ನೆ ಪತ್ರದ ಮೂಲ ನಾವು ಮಾಧ್ಯಮದ ಮೂಲಕ ಕೇಳಿದ್ದೇವೆ ಹೊರತು ನಮಗೆ ಅದರ ಬಗ್ಗೆ ಗೊತ್ತಿಲ್ಲ. ಮಾಡಲಿ, ಒಳ್ಳೆ ಕೆಲಸ. ಒಟ್ಟು ಎಲ್ಲರೂ ಸೇರಿ ನಿಮ್ಮ ಮಾಧ್ಯಮದವರ ಮುಖಾಂತರ ನೀವು ಸೇರಿ ಸೋಮೇಶ್ವರ ದೇವಸ್ಥಾನಕ್ಕೆ ರೈಲ್ವೆ ಅವರು ಈಗ ಕಲ್ಲು ತೆಗೀತಾ ಇಲ್ಲ. ಸಾಧಾರಣ 35 ವರ್ಷ ಅವ್ರದ್ದು ಮಾಡುವಂಥ ಕಲ್ಲು ತೆಗೆಯುವಂಥದ್ದು ಅದು ನಿಂತು ಹೋಗಿದೆ. ಅದು ನಮಗೆ ಸೋಮೇಶ್ವರ ದೇವಸ್ಥಾನಕ್ಕೆ ಬೇಕಾದಂಥ ಒಂದು ಸ್ಥಳ ಅವಕಾಶ ಬೇಕೇ ಬೇಕು. ಅಲ್ಲಿ ನಾವು ಮನವಿಯ ಕೊಟ್ಟದ್ದನ್ನು ನಾವು ನಿಮಗೆ ಪತ್ರದ ಮೂಲಕ ನಾವು ಇದನ್ನು ಪ್ರತಿಯನ್ನು ನಾವು ಕೊಡ್ತಾ ಇದ್ದೇವೆ ನಿಮ್ಮ ಮಾಧ್ಯಮದವರಿಗೆ. ಅದು ಗೊತ್ತಿಲ್ಲ. ಅದರ ನೀವು ಹೇಳಿದಿರಿ ವ್ಯವಸ್ಥಾಪನಾ ಸಮಿತಿಯವರು ಅದನ್ನು ಇಂಟ್ರೆಸ್ಟ್ ಫಾಲೋಅಪ್ ಮಾಡಿದ್ದಾರೆ ಅಂತೆ. ನಾವು ರೈಲ್ವೆ ಇಲಾಖೆ ಹತ್ರ ನಾವು ಕೇಳಲಿಲ್ಲ. ಅದಕ್ಕೆ ಸಂಬಂಧ ಲೋಕಸಭಾ ಸದಸ್ಯರು ಅದನ್ನು ಹೇಳಿ ಮಾಡಲಿಕ್ಕೆ ಸಾಧ್ಯ ಉಂಟು. ರೈಲ್ವೆ ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ವಿಷಯ ಅಲ್ಲ. ರೈಲ್ವೆ ಸ್ಟೇಷನಿಗೂ ಆ ಜಾಗಕ್ಕೂ ಸಾಧಾರಣ ಒಂದು ಅರ್ಧ ಕಿಲೋಮೀಟರ್ ದೂರ ಇದೆ. ಅವರಿಗೆ ಅವಶ್ಯ ಅದು ಕಟ್ಟಡ ಕಟ್ಟುವಂಥ ಅವಶ್ಯ ಬರುವುದಿಲ್ಲ. ಅವರು ಜಲ್ಲಿ ಮಾತ್ರ ತೆಗಿತಾ ಇದ್ದರು ಅಷ್ಟೇ. ಅದರ ಬಗ್ಗೆ ನಾವು ಎಲ್ಲ RTC ನಮ್ಮ ಹತ್ರ ಇದೆ, ನಿಮಗೆ ನಾವು ಅದರ ದಾಖಲೆ ನಾವು ಕೊಡ್ತಾ ಇದ್ದೇವೆ.
ರಮೇಶ್ ಕೊಲ್ಯ ಪಾತಿರೊಂದು ಸೋಮೇಶ್ವರ ಗ್ರಾಮದ ಸರ್ವೆ ನಂಬ್ರ ಸೊನ್ಪತೊರ್ಮಟ್ ಕೆರೆ ಇದ್ದದು ಉಚ್ಚಿಲಕೋಟೆ ದೇವಸ್ಥಾನದ ಕೈತಲ್ದ ಕೆರೆತ ಅಭಿವೃದ್ಧಿ ನಡಪೊಡಾತಂಡು. ಒಟ್ಟಿಗೆ ಕುಂಪಲ ಮೂರು ಕಟ್ಟೆದ 1 ಎಕರೆ 50 ಸೆನ್ಸ್ ಕೆರೆತ ಜಾಗೆದ ಅಭಿವೃದ್ಧಿಲ ಆವಡಾತಂಡು. ಇದನೆಂಗನೆ ರೈಲ್ವೆ ಇಲಾಖೆದ ಕೈಟುಪ್ಪುನ ಜಾಗೆದ ಪಹಣಿ ಪತ್ರನ ಮಲ್ಪಂದೆ ತರಾತುರಿಟು ಸೋಮನಾಥೇಶ್ವರ ದೇವಸ್ಥಾನಡು ಸರಕಾರದ 1.5 ಕೋಟಿ ಅನುದಾನದಡಿಟ್ಟು ಸಭಾಂಗಣ ನಿರ್ಮಿಸಾದಳು. ರಾಣಿಯಬ್ಬಕ್ಕ ಕುದುರೆ ಕಟ್ಟೊಂದಿತ್ತಿನ ಐತಿಹ್ಯ ಉಪ್ಪುನ ಜಾಗೆನು ನೆಲಸಮ ಮಲ್ತದು ಸಭಾಂಗಣ ನಿರ್ಮಿಸಾದಿರು. ಪುರಾತತ್ವ ಇಲಾಖೆ ಈ ಬಗೆಟ್ ತನಿಖೆ ಕೈಕೊನಡಾತನ ಪಣದು ಒತ್ತಾಯಿಸಾಯರು.
ನಮ್ಮದು ಉದ್ದೇಶ ಇದ್ದದ್ದು ಆ ಮೇಲೆ ವಾಲ್ ಕಟ್ಟುವ ಬದಲು ನಾವು ಆ ಜಾಗವನ್ನು ಗೌರ್ಮೆಂಟಿಂದ ನಾವು ತಕ್ಕೊಂಡು ನಮ್ಮ ಹೆಸರಿಗೆ ಮಾಡಿ ಅಲ್ಲಿ ಕೆಳಗಡೆ ಪಾರ್ಕ್ ಮತ್ತು ಮಧ್ಯದಲ್ಲಿ ಊಟಕ್ಕೆ ಒಂದು ವ್ಯವಸ್ಥೆ ಮಾಡಿ ಮೇಲೆ ಒಂದು ವಾಲ್ ಮಾಡೋದಂತ ನಮ್ಮ ತೀರ್ಮಾನ ಇತ್ತು. ಆದರೆ ಅದಕ್ಕೆ ಅವರು ಯಾರು ನಮಗೆ ಅವಕಾಶ ಮಾಡಿಕೊಡಲಿಲ್ಲ.
ಪ್ರಯತ್ನ ಪಟ್ಟರೆ ಅದರಲ್ಲಿ ದೇವಸ್ಥಾನವನ್ನು ಅಲ್ಲಿ ಒಂದು ಗೋಶಾಲೆ ಎಲ್ಲ ಮಾಡಿ ನಮ್ಮ ಗ್ರಾಮಕ್ಕೆ ಬೇಕಾದ ಅವಶ್ಯಕತೆಯನ್ನು ಅಲ್ಲಿ ಮಾಡಲಿಕ್ಕೆ ಆಗ್ತದೆ.
ಕೋಶಾಧಿಕಾರಿ ಗಣೇಶ್ ಕೊಲ್ಯ, ಉಪಾಧ್ಯಕ್ಷರು ಸುರೇಂದ್ರನ್ ಪಿ ಸುದ್ದಿಗೋಷ್ಠಿಯೊಟ್ಟಿಗೆ.
ನಾವು ಸನಾತನ ಧರ್ಮ ಉಳ್ಳಾಳ ವಲಯ ಕೋಟೆ ಬೀರಿ ಇಲ್ಲಿ ಒಂದು ಸಂಘಟನೆ ಮಾಡಿಕೊಂಡು ಒಂದು ವರ್ಷ ಆಗ್ತಾ ಬರ್ತಾ ಇದ್ದೇವೆ. ಇದರ ಮಧ್ಯದಲ್ಲಿ ನಮ್ಮ ಮೇನ್ ಉದ್ದೇಶ ಏನಂತ ಹೇಳಿದರೆ, ಯಾರಿಗೆ ಅನ್ಯಾಯ ಆಗ್ತಾ ಇದೆ ಅಲ್ಲಿ ನಾವು ಸ್ಪಂದನೆ ಕೊಡ್ತೇವೆ ಅಂತ ಹೇಳಿಕೊಂಡು, ಅದಕ್ಕಿಂತ ಮೇಲೂ ಪಾಪದವರು ಯಾರಿದ್ದಾರೆ ಅವರಿಗೆ ನಾವು ಉಪಕಾರ ಮಾಡುವಂಥ ಒಂದು ಪದ್ಧತಿ ನಮ್ಮಲ್ಲಿ ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಇವತ್ತು ಇಲ್ಲಿ ಸೇರಿದ ಉದ್ದೇಶ ಏನಂತ ಹೇಳಿದರೆ, ಮುಖ್ಯವಾಗಿ ಮೊನ್ನೆ ಪಹಲ್ಗಾಮಲ್ಲಿ ನಡೆದ ಅತಿ ಕ್ರೂರ ಘಟನೆಗೆ ಒಂದು ಖಂಡನೆ ಮಾಡಬೇಕಂತೇಳಿ ನಾವು ಕಳೆದ ವಾರ ತೀರ್ಮಾನ ಮಾಡಿದ್ದೇವೆ ನಮ್ಮ ಸಮಿತಿಯಲ್ಲಿ. ಅದೇ ಪ್ರಕಾರ ಇವತ್ತು ನಾವಿಲ್ಲಿ ಸೇರಿದ್ದೇವೆ. ಅವತ್ತಾದ ಘಟನೆಗೆ ಎಲ್ಲರೂ ಸೇರಿಕೊಂಡು ಖಂಡನೆ ಮಾಡ್ತಾ ಬರ್ತಾ ಇದ್ದಾರೆ. ಅದರ ಜೊತೆಗೆ ನಾವು ಕೂಡ ಈ ಪತ್ರ ಮುಖಾಂತರ ನಿಮ್ಮ ಮುಂದೆ ನಾವಿದನ್ನು ನಾವು ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತೇವೆ. ಜೊತೆಗೆ ಅದಕ್ಕೋಸ್ಕರ ಯಾರೆಲ್ಲ ಮೊನ್ನೆ ಪಾಕಿಸ್ತಾನ ಭಯೋತ್ಪಾದಕರಿಗೆ ಪ್ರತಿಭಟನೆ ಮಾಡಿ ಅದನ್ನು ದಮಿಸಿದಾರ ಅಂತ ಮಿಲಿಟರಿ ವರ್ಗದವರಿಗೆ, ಮೂರು ಕಡೆ ಮಿಲಿಟರಿ ವರ್ಗದವರಿಗೆ ಕೂಡ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಂಡು ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ಜೊತೆಗೆ ನಮ್ಮ ಭಾರತ ಸರ್ಕಾರದ ಜೊತೆಗೆ ಸೇರಿಕೊಂಡು ಯಾರೆಲ್ಲ political ಇಲ್ಲದೆ, ಪಾರ್ಟಿ ಇಲ್ಲದೆ, ಮತ ಸಂಘಟನೆಗಳು ಇಲ್ಲದೆ ಯಾರೆಲ್ಲ ಸಪೋರ್ಟ್ ಗವರ್ಮೆಂಟಿಗೆ ಮಾಡಿದಾರ ಅವರಿಗೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಬಾಕಿ ಉಳಿದ ವಿಷಯದಲ್ಲಿ ಇವತ್ತು ಮಾತಾಡಲಿಕ್ಕಿದ್ದದನ್ನೆಲ್ಲ ನಮ್ಮ ಕೃಷ್ಣ ಶೆಟ್ಟಿ ತಾಮಾರ್ ಅವರು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಮತ್ತು ನಮ್ಮ ಸನಾತನ ಧರ್ಮದ ವೇದಿಕೆಯ ಅಧ್ಯಕ್ಷರು ರಮೇಶ್ ಕೊಲ್ಲಿ ಅವರು ಕೂಡ ಇದ್ದಾರೆ. ಹಾಗೆ ನಮ್ಮ ಸಂಘಟನೆಯ ಕೋಶಾಧಿಕಾರಿ ಗಣೇಶ್ ಕೊಲ್ಲಿ ಅವರು ಕೂಡ ಇದ್ದಾರೆ ಮತ್ತು ಜಯಂತ್ ಉಚ್ಚಿಲ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಇವರಿಗೆಲ್ಲ ನಿಮ್ಮ ಪತ್ರ ಮಾಧ್ಯಮದವರಿಗೆಲ್ಲರೂ ಕೂಡ ನಾನು ಇವತ್ತು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಿಕೊಂಡು.